ದೇವರ ವಾಕ್ಯದ ಕಡೆಗೆ ನಮ್ಮ ಗಮನವನ್ನು ಸೆಳೆಯುವ ಹಾಗೆ ನಾವೆಲ್ಲರೂ ಶಿರೆಗಳನ್ನು ಬಾಗಿ ದೇವರನ್ನು ನಮ್ಮ ಹೃದಯಕ್ಕೆ ಆಹ್ವಾನ ಮಾಡಿಕೊಳ್ಳುವ. ಕರ್ತ ಸಿದ್ಧವಾಗಿದ್ದೇನೆ, ನನ್ನ ಕೂಡ ಮಾತಾಡು, ನಿನ್ನ ಧ್ವನಿ ಕೇಳಲೇನೆ, ಇರಲಿಷ್ಟವೆಲ್ಲ ನಾನು ಕೇಳುತ್ತಾಯಿರೆ, ನನಗೇನು ಹೇಳುವೆ. ನಮ್ಮ ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ಈ ಸಂದರ್ಭದಲ್ಲಿ ನಿನ್ನ ವಾಕ್ಯ ಕೇಳುವವರಿಗೂ ಕೇಳದೇ ಇರುವವರಿಗೂ ಕೂಡ ನೀನು ಹೇಳುವವನಾಗಿದ್ದಿ ತಂದೆಯೇ. ಅದರ ಸದುಪಯೋಗವನ್ನು ನಾವು ಪಡೆದುಕೊಳ್ಳಲಿಕ್ಕಾಗ್ತಕ್ಕಂಥ ಕೃಪೆ ನಿನ್ನದಾಗಿರಲೆಂದು ಕರ್ತನ ಹೆಸರಿನಲ್ಲಿ ಬೇಡಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಓದಿರುವ ಸತ್ಯವೇದ ಭಾಗ ಆದಿಕಾಂಡ ಪುಸ್ತಕದಲ್ಲಿಯ ಮೂವತ್ತೊಂಬತ್ತನೆಯ ಅಧ್ಯಾಯದಲ್ಲಿ ಅಲ್ಲಿ ಇರತಕ್ಕಂಥ ಶೀರ್ಷಿಕೆ ಯೆಹೋವನು ನಮ್ಮ ಸಂಗಡ ಇದ್ದರೆ ನಾವು ಅಭಿವೃದ್ಧಿಯಾಗ್ತೇವೆ ಅಂತಕ್ಕಂಥದ್ರ ಬಗ್ಗೆ. ಯೆಹೋವನು ನಮ್ಮ ಸಂಗಡ ಇದ್ದರೆ ನಮಗೆ ಯಾವುದು ಕೊರತೆಗಳು ಬರುವುದಿಲ್ಲ ಅಂತನ್ನುವುದರ ಬಗ್ಗೆ ಅನೇಕ ಉದಾಹರಣೆಗಳು ಸತ್ಯವೇದದಲ್ಲಿ ಸಾರಿ ಸಾರಿ ಹೇಳ್ತದೆ. ನಾನು ಕೂಡ ಹೇಳ್ತೇನೆ ನಿಮಗೆ, ಯಾವಾಗಲೂ ಆಲಯಕ್ಕೆ ಬಂದ ನಂತರ ನಿಮ್ಮನ್ನು ನೀವು ದೇವರಿಗೆ ಸಮರ್ಪಿಸಿಕೊಂಡು ಆಲಯದಲ್ಲಿರ್ತಕ್ಕಂಥ ದೈವ ಜ್ಞಾನವನ್ನು ನೀವು ಪಡೆದುಕೊಂಡು ಅದನ್ನು ನಿಮ್ಮ ಮನೆಗಳಿಗೆ ತೆಗೆದುಕೊಂಡು ಹೋಗ್ರಿ ಅಂತೇಳಿ. ಎಷ್ಟು ಜನ ತೆಗೆದುಕೊಂಡು ಹೋಗ್ತಿರೋ, ಎಷ್ಟು ಜನ ಇಲ್ಲೇ ಬಿಟ್ಟು ಹೋಗ್ತಿರೋ ಅದು ನಮಗೆ ಗುರ್ತಾಗೋದಿಲ್ಲ. ಆದರೆ ತೆಗೆದುಕೊಂಡು ಹೋದರೆ ನೀವು ಅದ್ಭುತವಾಗಿ ನಿಮ್ಮ ಜೀವನವನ್ನು, ಜೀವನದ ಆ ಪ್ರತಿಯೊಂದೊಂದು ಕ್ಷಣಗಳನ್ನು ನೀವು ಅನುಭವಿಸಲಿಕ್ಕೆ ಸಾಧ್ಯ ಅಂತೇಳಿ. ದೇವರು ಪ್ರತಿಯೊಂದೊಂದು ಏನಂತಂದರೆ ಮಾಡಿದ ಪ್ರತಿಯೊಂದೊಂದು ಕೆಲಸಕ್ಕೆ ಸಂಬಳ ಅಂತೇಳಿ ಇಟ್ಟಿದ್ದಾನೆ. ನಾವು ಮಾಡುವ ಪ್ರತಿಯೊಂದೊಂದು ಕಾರ್ಯಕ್ಕೆ, ನಾವು ನಡೆಯುವ ಪ್ರತಿಯೊಂದೊಂದು ನಡೆಗೆ ನುಡಿಗೆ ತಕ್ಕದಾದ ಪ್ರತಿಫಲವನ್ನು ಇಂದಲೇ ಕೂಡಲೇ ಆತನು ಕೊಡಲಿಕ್ಕಿದ್ದಾನೆ. ಈ ಸಂದರ್ಭದಲ್ಲಿ ನಾನು ಒಂದು ವಾಕ್ಯವನ್ನು ಜ್ಞಾಪಕ ಮಾಡ್ತೇನೆ. ಏನಂತಂದರೆ ಯೋಸೇಫನ ಒಂದು ಜೀವನ ಚರಿತ್ರೆಯಲ್ಲಿ, ಆತನ ಜೀವನ ಚರಿತ್ರೆಯಲ್ಲಿ ಬರ್ತಕ್ಕಂಥದ್ದು ಎಂಥ ಕರಾಳ ದಿನಗಳು ನೀವು ಕೇಳಿರಬೇಕಿಲ್ಲ. ಕೊನೆಯ ಮಗನಾಗಿದ್ದ ಅಣ್ಣ ತಮ್ಮಂದಿರಲ್ಲಿ, ಆ ಕೊನೆಯ ಮಗನಾಗಿ ಅಣ್ಣ ತಮ್ಮಂದಿರಿಂದ ದ್ವೇಷಿಸಲ್ಪಟ್ಟು ಆತನು ಐಗುಪ್ತ ದೇಶಕ್ಕೆ ಮಾರಲ್ಪಡ್ತಾನೆ.
ಅಲ್ಲಿ ಮಾರಲ್ಪಟ್ಟಾಗ ಫೊಟೆಫೋರನು ಎಂಬತಕ್ಕಂಥ ಒಬ್ಬ ರಾಜನಿಗೆ ಗುಲಾಮನಾಗಿ ಆತನು ಅಲ್ಲಿಗೆ ಹೋಗ್ತಾನೆ. ಆ ಒಂದು ಸಂದರ್ಭದಲ್ಲಿ ಇಡೀ ಅಣ್ಣ ತಮ್ಮದವರು, ಇಡೀ ಸಮಾಜದವರು, ಇಡೀ ನೆರೆಹೊರೆಯವರು ಕೈ ಬಿಟ್ಟಂತಹ ಸಂದರ್ಭದಲ್ಲಿ ದೇವರು ಆತನ ಜೊತೆಗಾರನಾಗಿದ್ದಾನೆ ಅಂತ. ಆದಿಕಾಂಡ ಪುಸ್ತಕದಲ್ಲಿ ಮೂವತ್ತೊಂಬತ್ತನೆಯ ಅಧ್ಯಾಯ, ಆ ಅಧ್ಯಾಯದಲ್ಲಿ ಬರೆದಿರ್ತಕ್ಕಂಥ ಮೂರನೆಯ ಇಪ್ಪತ್ತ್ ಮೂರನೆಯ ವಾಕ್ಯ ನೋಡೋಣ ನಾವು.
ಯೆಹೋವನು ಅವನ ಸಂಗಡ ಇದ್ದು
ಯೆಹೋವನು ಅವನ ಸಂಗಡ ಇದ್ದು ಅವನು ನಡೆಸಿದ್ದೆಲ್ಲವನ್ನು ಕೈಗೂಡಿಸಿದ್ದರಿಂದ ಅವನ ವಶದಲ್ಲಿದ್ದ ಯಾವುದೊಂದರ ವಿಷಯದಲ್ಲಿಯೂ ಸೆರೆಮನೆಯ ಯಜಮಾನನು ಏನೂ ಚಿಂತಿಸಲಿಲ್ಲ.
ಅವನು ನಡೆಸಿದೆಲ್ಲವನ್ನು ಕೈಗೂಡಿಸಿ ಅವನ ವಶದಲ್ಲಿದ್ದ ಯಾವುದರ ಸೆರೆಮನೆಯ ಯಜಮಾನನು ಏನೂ ಚಿಂತಿಸಲಿಲ್ಲ.
ಅಲ್ಲಿ ಏನು ನಡೆದು ಹೋಗ್ತದೆ ಅಂತಂದರೆ, ಹೆಚ್ಚಿನ ಪ್ರೀತಿಯನ್ನು, ಆ ರಾಜನ ಪ್ರೀತಿಯನ್ನು ಆತನು ಗಳಿಸಿದ ನಂತರ ಆತನಿಗೆ ಒಂದು ಏನಂತಂದರೆ ಅಪವಾದ ಬರ್ತದೆ. ಅಪವಾದ ಬಿಡಿಸಿ ಹೇಳ ಗೊತ್ತಿದೆ ನಿಮಗೆಲ್ಲರಿಗೆ, ಹೌದಲ್ಲ? ಬಿಡಿಸಿ ಹೇಳೋದು ಬೇಡ, ಸತ್ಯವೇದ ಹೋದರೆ ನಿಮ್ಗೆ ಗುರ್ತಾಗ್ತದೆ. ಆ ಅಪವಾದದ ಮುಖಾಂತರವಾಗಿ ಆತನು ಸೆರೆಗೆ ಹಾಕಲ್ಪಡ್ತಾನೆ, ಜೈಲಿಗೆ ಹೋಗ್ತಾನೆ. ಜೈಲಿಗೆ ಹೋದರೂ ಕೂಡ ಆತನು ಏನು ಮಾಡ್ತಾನೆ ಅಂತಂದರೆ ಸ್ವಲ್ಪನೂ ಚಿಂತೆ ಮಾಡೋದಿಲ್ಲ ಅಂತೇಳಿ ವಾಕ್ಯ ಹೇಳ್ತದೆ. ಅಲ್ಲಿ ಏನಂತ ಹೇಳ್ತದೆ? ಯೆಹೋವನು ನನ್ನ ಸಂಗಡ ಇದ್ದು ಅವನು ನಡೆಸಿದೆಲ್ಲವನ್ನು ಕೈಗೂಡಿಸಿದ್ದರಿಂದ ಅವನ ವಶದಲ್ಲಿದ್ದ ಯಾವುದೊಂದರ ವಿಷಯದಲ್ಲಿಯೂ ಸೆರೆಮನೆಯ ಯಜಮಾನನು ಏನೂ ಚಿಂತಿಸಲಿಲ್ಲ ಅಂತ. ಇವನ ಸಲುವಾಗಿ ಆಡ್ತಕ್ಕಂಥ ಮಾತು ಯಾರಂತಂದರೆ ಅಲ್ಲಿ ಪೊಟೆಫೋರನು, ಆ ಯೋಸೇಫನನ್ನು ಗುಲಾಮನನ್ನು ಮಾಡಿಕೊಂಡಿರ್ತಕ್ಕಂಥ, ಆತನ ಕೈ ಕೆಳಗಿನ ಮನುಷ್ಯನನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ರಾಜನು, ಆತನ ಕೈಯಲ್ಲಿರ್ತಕ್ಕಂಥ ರಾಜನಿಗೆ ಇನ್ನೇನು ಮಾಡೋದು, ಇನ್ನು ಮಂತ್ರಿ ಮಾತು ಕೇಳಬೇಕಾಗಿದೆ. ಇನ್ನು ಹೆಂಡತಿ ಅವನ ಮೇಲೆ ಅಪವಾದ ಮಾಡಿದ್ದಾಳೆ, ಇಷ್ಟೂ ಕೂಡ ನಾನು ಹೆಂಗೆ ಸಹಿಸ್ಕೊಂಡಿರಲಿ ಅಂತೇಳಿ ಆತನನ್ನು ಏನು ಮಾಡ್ತಾನೆ, ಒಯ್ರಿ ಈತನ ಜೈಲಿಗೆ ಹಾಕಿಬಿಟ್ರಿ ಅಂತೇಳಿ. ಜೈಲಿಗೆ ಹಾಕಿದ ನಂತರ ಈ ವಾಕ್ಯ ಹೇಳ್ತಾನೆ ಅಂತಂದರೆ, ಯೋಸೇಫನೊಟ್ಟಿಗೆ ಯೇಸು ಯೆಹೋವನಿದ್ದಾನೆ, ಆತನ ಜೊತೆಗೆ ಯೆಹೋವನಿದ್ದಾನೆ, ಏನು ಚಿಂತೆ ಮಾಡಲಿಕ್ಕಿಲ್ಲ. ಮತ್ತೊಂದು ಅದ್ಭುತತೆಯ ರೀತಿಯಿಂದ ಆತನು ನೀತಿ ಮತ್ತು ನ್ಯಾಯದಿಂದ ಜೀವಿಸಿದ್ದೀಯಾದರೆ ಆತನಿಗೆ ಮತ್ತೆ ಬಿಡುಗಡೆ ಆತನ ಕೃಪೆಯಿಂದಲೇ ಆಗ್ತದೆ ಅಂತೇಳಿ ಆತನು ಹೇಳ್ತಾನೆ. ಇಲ್ಲಿ ಏನಂತ ಹೇಳ್ತಾನೆ? ಸೆರೆಯ ಯಜಮಾನನು ಏನೇನು ಚಿಂತಿಸಲಿಲ್ಲ ಅಂತ. ಹೌದಲ್ಲ? ನಮ್ಮ ಜೀವಿತದಲ್ಲಿಯೂ ಕೂಡ ಅನೇಕರು ನಮ್ಮನ್ನು ನಿಂದನೆ ಮಾಡ್ತಾರೆ, ಅನೇಕರು ನಮ್ಮನ್ನು ಚುಚ್ಚಿ ಚುಚ್ಚಿ ಮಾತನಾಡ್ತಾರೆ. ಯಾಕೋ ಈ ಸಮಾಜನೇ ಆ ರೀತಿಯಿಂದ ಇದೆ. ಯಾಕಂತಂದರೆ ಸಹಿಸ್ತಕ್ಕಂಥ ಶಕ್ತಿ ಈ ಸಮಾಜದಲ್ಲಿ ಪ್ರತಿಯೊಬ್ಬನಲ್ಲಿಯೂ ಕೂಡ ಇಲ್ಲದೆ ಹೋಗಿಬಿಟ್ಟಿದೆ. ಯಾವನ್ನಾದರೂ ಟೀಕಿಸಿಕೊಳ್ಬೇಕು, ಯಾವನಿಗಾದರೂ ಏನಾದರೂ ಅನ್ಬೇಕು, ಯಾವನಿಗಾದರೂ ಬಾಧೆ ಕೊಡಬೇಕು ಅಂತಕ್ಕಂಥ ಅಂಥದನ್ನೇ ಯೋಚನೆ ಮಾಡ್ತೀವಿ ಹೊರತು ನಾವು ದೈವಿಕವಾಗಿ ಒಂದು ಒಳ್ಳೆಯ ಯೋಚನೆ ಮಾಡದೇ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಜೀವಿಸ್ತಾ ಇದ್ದೇವೆ ಪ್ರಿಯರೇ. ಇಲ್ಲಿ ಇನ್ನೂ ಒಂದು ಏನಿದೆ ಅಂತಂದರೆ, ಯೆಹೋವನು ನಮ್ಮ ಸಂಗಡ ಇದ್ದರೆ, ದೈವವಾಕ್ಯ ಹೇಳ್ತದೆ, ಯೆಹೋವನು ನಮ್ಮ ಸಂಗಡ ಇದ್ದರೆ ನಮ್ಮನ್ನು ಎದುರಿಸುವವನು ಯಾರು ಅಂತೇಳಿ ಪ್ರಶ್ನೆ ಮಾಡ್ತಾನೆ.
ನಾವು ಯಾರಾದರೂ ಯೆಹೋವನನ್ನು ಜೊತೆಗಾರನಾಗಿ ಮಾಡಿಕೊಂಡಿದ್ದೇವೆ ನಮ್ಮ ಜೀವಿತದಲ್ಲಿ? ಇಲ್ಲ. ಬಲಗೈ ಬಂಟರು ಇರಬೇಕು ನಮ್ಮ ಹತ್ರ. ಹಾಂ, ಚಲೋ ಚಲೋ ಯೌವನಸ್ಥರಾಗಿರ್ತಕ್ಕಂಥ ಅಣ್ಣ ತಮ್ಮಂದಿರು ಇರಬೇಕು ನಮ್ಮ ಹತ್ರ ಹೋರಾಡಲಿ. ನಾವು ಎಂದಾದರೂ ಯೆಹೋವನು ನಮ್ಮ ಕಡೆ ಇದ್ದರೆ ನಮ್ಮನ್ನು ಯಾರು ಎದುರಿಸ್ತಾರೆ ಅಂತೇಳಿ ನಮ್ಮನ್ನು ನಾವು ಪ್ರಶ್ನಾರ್ಥಕ ಚಿಹ್ನೆ ಮಾಡ್ಕೊಂಡಿದ್ದೇವ? ಇಲ್ಲ. ಯಾಕಂತಂದರೆ ಆತನು ನಮಗೆ ಕಾಣೋಂಗೇ ಇಲ್ಲ. ಯಾಕಂದರೆ ನಾವು ಅದರಂತೆ ನಡೆಯೋದೇ ಇಲ್ಲ. ಯಾಕಂದರೆ ದೈವವಾಕ್ಯ ನಮ್ಮ ಅಂತರಾಳದಲ್ಲಿ ಇಳಿಯೋದೇ ಇಲ್ಲ. ಪಾಸ್ಟ್ರಂಗೆ ಹೇಳಿ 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 ಹಾಗೆ ಹೋಗ್ತಾರೆ, ನಾವು ಕೇಳಿ ಕೇಳಿ ಅದನ್ನಲ್ಲೇ ಬಿಟ್ಟು ಹೋಗ್ತೇವೆ ಅಂತಕ್ಕಂಥ ಪರಿಸ್ಥಿತಿ ನಮ್ಮದಿರುವಾಗ ಈ ಲೋಕದಲ್ಲಿ ಅದ್ಭುತ ಯಾವ ರೀತಿಯಿಂದ ನಡಲಿಕ್ಕೆ ಸಾಧ್ಯ? ನಮ್ಮ ಜೀವಿತದಲ್ಲಿ ಅದ್ಭುತ ಬರಲಿಕ್ಕೆ ಯಾವ ರೀತಿಯಿಂದ ಸಾಧ್ಯ ಅದು? ನೀವು ನಿಮ್ಮ ಜೀವಿತದಲ್ಲಿ ಅದ್ಭುತತೆಯನ್ನು ಕಾಣಬೇಕಾಗಿದ್ದೀಯಾದರೆ ಯಾವಾಗಲೂ ಯೇಸುವನ್ನು ನಿಮ್ಮ ಜೊತೆಯಲ್ಲಿ ಇಟ್ಟುಕೊಂಡು, ಬರೇ ಯೇಸುನಾಮ ನುಡಿದ್ರೆ ಆಗಲಿಕ್ಕಿಲ್ಲ, ಯೇಸುವಿನ ತತ್ವ ಪಾಲಿಸುವುದರ ಮುಖಾಂತರವಾಗಿ, ಯೇಸುವಿನ ನೀತಿ ಬೋಧನೆಯನ್ನು ಪಾಲಿಸುವುದರ ಮುಖಾಂತರವಾಗಿ ನಮ್ಮ ಜೀವನವನ್ನು ನಡೆಸಿಕೊಂಡ್ರೆ ಏನಾಗಿಬಿಡ್ತದೆ ಅಂತಂದರೆ, ನಿನ್ನ ಜೀವಿತದಲ್ಲಿ ಯಾವಾಗಲೂ ಸೋಲು ಅಂತಕ್ಕಂಥದ್ದು ಬರುವುದಿಲ್ಲ ಅಂತೇಳಿ ಹೇಳ್ತಾನೆ. ಇಲ್ಲಿ ಏನಾಗಿಬಿಡ್ತದೆ ಅಂತಂದರೆ, ಒಂದು ವಾಕ್ಯ ಹೇಳ್ತದೆ, ಎರಡನೇ ಸಮುವೇಲ ಆರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ನೋಡೋಣ ಏನಿದೆ. ಯೆಹೋವನ ಮಂಜೂಷವು ಗತ್ ಊರಿನ ಓಬೇದ ಎದೋಮನ ಮನೆಯಲ್ಲಿ ಮೂರು ತಿಂಗಳ ಇತ್ತು. ಆ ಕಾಲದಲ್ಲಿ ಯೆಹೋವನು ಅವನನ್ನು ಅವರ ಮನೆಯವರನ್ನು ಆಶೀರ್ವದಿಸಿದನು. ರಫ್ ಆಗಿ ತಿಳ್ಕೊಳ್ತಕ್ಕಂಥದ್ದು ಇದು. ನಾನು ಹೇಳ್ತಕ್ಕಂಥದ್ದು ಇಷ್ಟೊತ್ತು ಏನು ಮಾಡಿದೆ, ಸೂಕ್ಷ್ಮವಾಗಿ ಹೇಳಿದೆ. ಯೇಸು ನಿಮ್ಮ ಜೊತೆಗಿರಬೇಕು, ಆತನ ಬೈಬಲ್ ನಿಮ್ಮ ಜೊತೆಯಲ್ಲಿರಬೇಕು, ಆತನ ನಡೆ ನುಡಿ ನಿಮ್ಮ ಹತ್ರ ಇರಬೇಕು. ಆದರೆ ಇದು ಅರ್ಥ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ. ಆದರೆ ಇಲ್ಲಿ ಆತನು ರಫಾಗಿ ಹೇಳಿದಾನೆ, ಪ್ರತಿಯೊಬ್ಬೊಬ್ಬನಿಗೆ ತಿಳಿದುಕೊಳ್ಬೇಕು, ತಿಳಿದುಕೊಳ್ಳುವಂಥ ರೀತಿಯಲ್ಲಿ ಹೇಳಿದಾನೆ. ಯೆಹೋವನ ಮಂಜೂಷವು, ಮಂಜೂಷ ಅಂತಂದರೆ ಹಳೆ ಒಡಂಬಡಿಕೆಯಲ್ಲಿ ಬರ್ತದೆ, ಅದು ಪವಿತ್ರವಾಗಿರ್ತಕ್ಕಂಥ ಒಂದು ಪೆಟ್ಟಿಗೆಯಾಗಿರ್ತದೆ. ಅದು ಪವಿತ್ರವಾಗಿರ್ತಕ್ಕಂಥ ಪೆಟ್ಟಿಗೆ ಆಗಿರ್ತದೆ. ಇಡೀ ಲೋಕದ ಸೃಷ್ಟಿಯ ಅರ್ಥವನ್ನು ಅದರಲ್ಲಿ ಅಡಗಿಸಿಟ್ಟಿದ್ದಾನೆ. ಯೆಹೋವನ ಮಂಜೂಷವು ಗತ್ ಊರಿನ ಒಬೆದೋ ಎದೋಮನ ಮನೆಯಲ್ಲಿ ಮೂರು ತಿಂಗಳ ಇತ್ತು. ಆ ಪವಿತ್ರ ಪೆಟ್ಟಿಗೆ ಆತನ ಮನೆಯಲ್ಲಿ ಮೂರು ತಿಂಗಳ ಇತ್ತು. ಆ ಕಾಲದಲ್ಲಿ ಯೇಸು ಯೆಹೋವನು ಅವನನ್ನು ಅವರ ಮನೆಯವರನ್ನು ಆಶೀರ್ವದಿಸಿದನು ಅಂತೇಳಿ. ನಿಮಗೂ ಒಂದು ಪ್ರಶ್ನೆ ಬರ್ತದೆ, ಬೈಬಲ್ ಸಂಗೀತ ನಮ್ಮ ಮನೆಯಲ್ಲಿದೆ ಇಲ್ಲ ಪಾಸ್ಟ್ರೆ, ಆದರೂ ನಮ್ಗೆ ಯಾಕೆ ತೊಂದರೆ ಬರ್ತಾ ಇದೆ? ದೇವ್ರ ವಾಕ್ಯ ವಾರ ವಾರ ಕೇಳ್ತೀವಲ್ರಿ ಅಯ್ಯರೇ, ಆದರೂ ಕೂಡ ನಮ್ಮ ಮನೆ ಕಾಯಿಲೆ ಕಷ್ಟ ಯಾಕೆ ಬರ್ತದೆ? ಹೌದಲ್ಲ? ಚಾಚು ತಪ್ಪದೆ ಆರಾಧನೆಗೆ ಬರ್ತೇವೆ, ಚಾಚು ತಪ್ಪದೆ ಕಾಣಿಕೆ ಕೊಡ್ತೇವೆ, ಕೇಳಿದಷ್ಟು ಕಾಣಿಕೆ ಕೊಡ್ತೇವೆ, ಅರಿಕೆ ಕಾಣಿಕೆ ಕೊಡ್ತೇವೆ. ನಾವು ಹೇಳ್ಕೊಳ್ಬೇಕಾಯ್ತಂದರೆ ಸಾಕಷ್ಟು ದೇವರಿಗೆ ನಾವು ದುಡಿತೇವೆ, ಆದರೆ ದೇವರ ಆಶೀರ್ವಾದನೇ ಇಲ್ವಲ್ಲ ನಮ್ಮ ಹತ್ರ.
ಇದೇನಾ ನಿಮಗೆ ದೇವರ ಆಶೀರ್ವಾದ ಇದೇನಾ? ಯಾರಾದರೂ ಕೈ ಎತ್ತಿ ಹೇಳ್ತಕ್ಕಂಥ ಒಂದು ಧೈರ್ಯ ನಿಮಗಿದೇನಾ? ಆ ಆಶೀರ್ವಾದ ಯಾವ ರೀತಿಯಿಂದ ಅನುಭವಿಸಿದ್ದೇವೆ ಅಂತ ಅನ್ನೋದ್ರ ಬಗ್ಗೆ ಇಲ್ಲ. ನಾವು ದುಡಿದಿದ್ದೇವೆ, ನಾವು ಮಾಡಿದ್ದೇವೆ, ನಾವು ತಿಂದಿದ್ದೇವೆ, ನಾವು ಉಂಡಿದ್ದೇವೆ ಅಂತಕ್ಕಂಥದ್ದು. ಆದರೂ ಕೂಡ ಮಾನಸಿಕವಾಗಿ ದೈವಿಕವಾಗಿ ನೀವು ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ಈ ಮಂಜೂಷ ಅಂತಂದಾಗ ಮಂಜೂಷದಲ್ಲಿ ಏನೇನಿತ್ತು ಅಂತೇಳಿ ಅಲ್ಲಿ ಬರೆಯಲ್ಪಟ್ಟಿದೆ ನೋಡ್ರಿ. ಈ ಮಂಜೂಷ ಯಾವುದಕ್ಕೆ ಹೋಲಿಕೆಯಾಗಿದೆ ಅಂತೇಳಿ ಕೆಲವು ಪ್ರಶ್ನೆಗಳು ಬರ್ತದೆ. ಈ ಮಂಜೂಷದ ಬಗ್ಗೆ ನಾವು ತಿಳಿದುಕೊಳ್ಬೇಕು. ಯಾಕಂತಂದರೆ ಮೊದಲು ಯೆಹೋವನು ಮೋಶೆಯ ಕಾಲದಲ್ಲಿ, ಅಬ್ರಾಹ್ಮನ ಕಾಲದಲ್ಲಿ, ಆ ಆದಿಕಾಂಡದಲ್ಲಿ ಬರೆಯಲ್ಪಟ್ಟಿರುವಂತೆ ಅದು ಯಾವುದಕ್ಕೆ ಹೋಲಿಕೆಯಾಗಿದೆ ಅಂತಂದರೆ ಅದು ಮನ್ನಾ, ನಮ್ಮ ದೇಹಕ್ಕೆ ಮತ್ತು ಆತ್ಮಕ್ಕೆ ಆಹಾರವಾಗ್ತಕ್ಕಂಥದ್ದು ಆಹಾರವಾಗ್ತಕ್ಕಂಥದ್ದು. ಇಸ್ರಾಯೇಲರನ್ನ ಐಗುಪ್ತ ದೇಶಕ್ಕೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅದು ಎಷ್ಟೋ ವರ್ಷಗಳ ಕಾಲ ಅವರನ್ನು ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಊಟ ಬುತ್ತಿ ಯಾರು ಕೊಡ್ತಾ ಇರಲಿಲ್ಲ. ಅವರನ್ನು ಅದ್ಭುತವಾದ ರೀತಿಯಲ್ಲಿ ಕಾಡುಗಳನ್ನು ದಾಟಿ ದಾಟಿ ಮೋಶೆಯ ನಾಯಕತ್ವದ ಮುಖಾಂತರವಾಗಿ ಅವರನ್ನು ಐಗುಪ್ತ ದೇಶದಿಂದ ಅವರನ್ನು ಕರೆದುಕೊಂಡು ಅದೇ ರೀತಿಯಿಂದ ಹೋಗಿರ್ತಕ್ಕಂಥ ಮಧ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ಸವಿಸ್ತಾರವಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಅಂಥ ಒಂದು ಸಂದರ್ಭದಲ್ಲಿ ಆ ಮನ್ ಆ ಒಂದು ಪೆಟ್ಟಿಗೆಯಲ್ಲಿ ಇರ್ತಕ್ಕಂಥದ್ದು ಏನಂತಂದರೆ, ಇಬ್ರಿಯರಿಗೆ ಬರೆದ ಪತ್ರಿಕೆ ನೋಡೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಒಂಬತ್ತು ನಾಲ್ಕನೇ ವಚನದಲ್ಲಿ ಬರೆಯಲ್ಪಟ್ಟಿದೆ ನೋಡಿ.
ಅದರಲ್ಲಿ ಚಿನ್ನದ
ಅದರಲ್ಲಿ ಚಿನ್ನದ ಧೂಪಾರತಿ, ಒಳಗೂ ಹೊರಗೂ ಚಿನ್ನದ ತಗಡನ್ನು ಮಡಾಯಿಸಿದ್ದ ಒಡಂಬಡಿಕೆಯ ಮಂಜೂಷ ಇವುಗಳಿದ್ದವು.
ಒಳಗೂ ಹೊರಗೂ ಮಡಾಯಿಸಿದ ಆ ಮನ್ನ ಇಟ್ಟಿದ್ದ ಚಿನ್ನದ
ಆ ಮಂಜೂಷದೊಳಗೆ ಮನ್ನ ಇಟ್ಟಿದ ಚಿನ್ನದ ಪಾತ್ರೆಯು ಮನ್ನ ಇಟ್ಟಿದ ಚಿನ್ನದ ಪಾತ್ರೆಯು ಒಂದು ಬಂಗಾರದ ಪಾತ್ರೆಯಲ್ಲಿತ್ತು.
ಚಿಗುರಿದ
ಆ ಬಂಗಾರದ ಪಾತ್ರೆಯಲ್ಲಿ ಇಸ್ರಾಯೇಲರು ಅಡವಿಯಲ್ಲಿ ನಡೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರಿಗಾಗಿ ಮೇಲಿನಿಂದ ಬೀಳ್ತಕ್ಕಂಥ ದೈಹಿಕ ಮತ್ತು ಆತ್ಮಿಕ ಆಹಾರವಾಗಿ ಅಲ್ಲಿಂದ ಮೇಲಿಂದ ಉದುರಿ ಬೀಳ್ತಿತ್ತಂತೆ. ಅದನ್ನು ಮುಂದಿನ ಜನಾಂಗಕ್ಕೆ ತೋರಿಸಬೇಕಾಗಿದೆ. ಅದರ ಸಲುವಾಗಿ ಮೋಶೆ ಅದರಲ್ಲಿ ನೀನು ಸ್ವಲ್ಪ ತೆಗೆದಿಟ್ಟುಕೋ ಅಂತೇಳಿ ಆ ತೆಗೆದಿಟ್ಟುಕೊಂಡು ಬಂಗಾರದ ಪಾತ್ರೆಯನ್ನು ನೀನು ಮಾಡಿ ಆ ಪಾತ್ರೆಯಲ್ಲಿ ಅವುಗಳನ್ನು ಇಟ್ಟು ಮುಂದಿನ ಪೀಳಿಗೆಗೆ ಸಾಕ್ಷಿಯಾಗಬೇಕಾಗಿದೆಯಲ್ಲ, ಅದಕ್ಕಾಗಿ ಆ ಒಂದು ಬಂಗಾರದ ಪಾತ್ರೆ ಎದುರಾಗಿರಬೇಕು. ಆ ಬಂಗಾರದ ತಗಡಿನಿಂದ ಮುಚ್ಚಲ್ಪಟ್ಟಿರ್ತಕ್ಕಂಥ ಆ ಪೆಟ್ಟಿಗೆಯೊಳಗೆ ಅದು ಇಡಬೇಕು ಅಂತೇಳಿ. ಮತ್ತೆ ಏನಿತ್ತು ಅಲ್ಲಿ?
ಆರೋನನ ಚಿಗುರಿದ ಕೋಲು ಚಿಗುರಿದ ಕೋಲು
ಆರೋನನ ಚಿಗುರಿದ ಕೋಲು. ಆರೋನನ ಚಿಗುರಿದ ಕೋಲಿನ ಬಗ್ಗೆ ನಿಮಗೇನಾದರೂ ಗೊತ್ತಾ? ಆರೋನ ಕೈಯಲ್ಲಿ ಒಂದು ಕೋಲಿತ್ತು. ಅಲ್ಲಿ ಎಲ್ಲ ನನ್ನ ದೇವರು ಶ್ರೇಷ್ಠ, ನಿನ್ನ ದೇವರು ಶ್ರೇಷ್ಠ ಅಂತೇಳಿ ಕನಿಷ್ಠ ಹನ್ನೊಂದು ಹನ್ನೆರಡು ಕುಲದವರು ಬಡದಾಡ್ತಿದ್ರು. ಏ ನನ್ನ ದೇವರು ಶ್ರೇಷ್ಠ, ಏ ನನ್ನ ದೇವರು ಜೀವಂತ ದೇವರು, ಈ ರೀತಿಯಿಂದ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ರಾಜನ ಏನು ಮಾಡ್ತಾನೆ ಅಂತಂದರೆ, ಅದನ್ನು ನೋಡೋಣ, ಪರೀಕ್ಷೆ ಮಾಡೋಣ, ನೀವು ನೀವು ನಿಮ್ಮ ದೇವರನ್ನು ಬೇಡ್ಕೊಂಡು ನೀವು ಒಂದೊಂದು ಕೋಲನ್ನು ತೆಗೆದುಕೊಂಡು ಬನ್ನಿರಿ ಅಂತೇಳಿ.
ಕೋಲನ್ನು ತೆಗೆದುಕೊಂಡು ಬನ್ನಿರಿ, ಅದನ್ನು ದೇವರ ಸನ್ನಿಧಿಯಲ್ಲಿ ಇಡೋಣ. ಅಲ್ಲಿ ಒಂದು ಅದ್ಭುತ ಶಕ್ತಿ ಬರ್ತದೆ. ಆ ಶಕ್ತಿ, ಅದ್ಭುತ ಶಕ್ತಿ ಯಾರ ಕೋಲಿನ ಮುಖಾಂತರವಾಗಿ ಇಡೀ ಪ್ರಪಂಚಕ್ಕೆ ಸಾರ್ತದೆ ಅಂತೇಳಿ. ಅಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಕುಲದವರು, ಎಲ್ಲ ಜಾತಿಯವರು ಏನು ಮಾಡಿದ್ರು ಅಂತಂದರೆ ಒಂದೊಂದು ಕೋಲನ್ನು ಆ ಕೋಲಿನ ಹೆಸರ ಮೇಲೆ, ಅದರ ಮೇಲೆ ಹೆಸರು ಬರೆದು ಅವ್ರು ಏನು ಮಾಡಿದ್ರು ಅಂದರೆ ರಾಜನ ಕೈಗೆ ತಂದು ಕೊಟ್ಟಾಗ ಅದನ್ನು ದೇವರ ಸನ್ನಿಧಿಯಲ್ಲಿ ಒಯ್ದು ಇಟ್ಟ. ಇಟ್ಟ ನಂತರ ಮಾರನೇ ದಿವಸ ಬೆಳಗ್ಗೆ ಹೋಗಿ ನೋಡಿದರೆ ಅಲ್ಲಿ ಇರ್ತಕ್ಕಂಥ ಒಂದು ಕೋಲು ಏನು ಮಾಡಿತ್ತಂತಂದರೆ ಅದು ಚಿಗುರಿತ್ತು, ಅದು ಎಲೆ ಬಿಟ್ಟಿತ್ತು, ಅದು ಹೂ ಬಿಟ್ಟಿತ್ತು, ಅದು ಹಣ್ಣು ಬಿಟ್ಟಿತ್ತು, ಬಾದಾಮಿ ಕಾಯಿಗಳನ್ನು ಫಲಗಳನ್ನು ಅದು ಕೊಟ್ಟಿತ್ತು. ಅದು ಯಾರ ಕೋಲಾಗಿತ್ತು ಅಂತಂದರೆ ಆರೋನನ ಕೋಲು. ಇದು ಅಷ್ಟು ರೀತಿಯಿಂದ ಬೆಳೀತಕ್ಕಂಥದಕ್ಕೆ ಅದಕ್ಕೆ ಬಹಳ ಅದ್ಭುತವಾಗಿರ್ತಕ್ಕಂಥ ಸಾಕ್ಷಿ ಸತ್ಯವೇದದಲ್ಲಿದೆ. ಯಾಕಂತಂದರೆ ಮೇಲಿನಿಂದ ಬರ್ತಕ್ಕಂಥ ಒಂದು ವಾಕ್ಯವು ಈ ಭೂಲೋಕಕ್ಕೆ ಬರ್ತದೆ, ಅದೇ ಯೇಸು ಕ್ರಿಸ್ತನು. ಈ ಭೂಲೋಕದಲ್ಲಿ ಆ ಕೋಲಿಗೆ ಹೋಲಿಸ್ತಕ್ಕಂಥ ಯೇಸು ಕ್ರಿಸ್ತನು ಜೀವ ಹುಟ್ಟಿ ಮತ್ತೆ ಪುನಃ ಚಿಗುರಿ ಬರುವುದಕ್ಕೆ ಅದು ಒಂದು ಕಾರಣವಾಗಿದೆ. ಅದು ಒಂದು ಅರ್ಥ ಕೊಡಲಿಕ್ಕಿದೆ ಪ್ರಿಯರೇ. ಆ ಒಂದು ಬೆಳೆದಿರ್ತಕ್ಕಂಥ ಆ ಚಿಗುರಿದ ಕೋಲು ಅದನ್ನೇನಂತಂದರೆ ಮುಂದಿನ ಪೀಳಿಗೆಯ ಒಂದು ಜ್ಞಾಪಕಾರ್ಥಕವಾಗಿ ಮಾದರಿಯಾಗಿ ನೀವೇನು ಮಾಡಬೇಕಾಗಿದೆ, ಪರಲೋಕದಿಂದ ಬರ್ತಕ್ಕಂಥ ಆ ಯೇಸು ಕ್ರಿಸ್ತನು ಭೂಲೋಕದಲ್ಲಿ ಎಲ್ಲ ಜನರ ಪಾಪಗಳಿಗಾಗಿ ಕೊಲ್ಲಲ್ಪಟ್ಟು ಸತ್ತು ಮೂರನೆಯ ದಿವಸದಲ್ಲಿ ಮತ್ತೆ ಆತನು ಜೀವಂತ ಹೊಂದಿ ಬರ್ತಾನೆ ಅನ್ನುವುದಕ್ಕೆ ಆ ಕೋಲು ಸಾಕ್ಷಿ. ಆ ಕೋಲನ್ನು ಕೂಡ ನೀವೇನು ಮಾಡಬೇಕಾಗಿದೆ, ಮಂಜೂಸದಲ್ಲಿ ಇಡಬೇಕಾಗಿದೆ, ಆ ಪೆಟ್ಟಿಗೆಯಲ್ಲಿ ಇಡಬೇಕಾಗಿದೆ. ಇನ್ನು ಮುಂದೆ ಅಲ್ಲಿ ಏನಿತ್ತು ಅಂತಂದರೆ ಒಡಂಬಡಿಕೆ ಬರೆದಿದ್ದ ಕಲ್ಲಿನ ಹಲಿಗೆಗಳು ಅದರಲ್ಲಿ ಇದ್ದವು, ದಶಾಜ್ಞೆಗಳು ಬರೆದಿರ್ತಕ್ಕಂಥದ್ದು, ಕ್ರೈಸ್ತರು ನಡೆದುಕೊಳ್ತಕ್ಕಂಥ ರೀತಿ ಬರೆದಿರ್ತಕ್ಕಂಥದ್ದು, ಎರಡು ಕಲ್ಲಿನ ಹಲಿಗೆಗಳು ಇದ್ದವು. ಅವುಗಳನ್ನು ಆ ಬಂಗಾರದ ಬಂಗಾರದ ತಗಡಿನಿಂದ ಮುಟ್ಟಿರ್ತಕ್ಕಂಥ ಮುಚ್ಚಿರ್ತಕ್ಕಂಥ ಆ ಒಂದು ಪೆಟ್ಟಿಗೆಯಲ್ಲಿ ಅದೇನಿತ್ತು ಅಂತಂದರೆ ಮುಚ್ಚಿಯಲ್ಲಿ ಇಡಲ್ಪಟ್ಟಿತ್ತು. ಆ ಒಂದು ಮಂಜೂಷ ಯಾರ ಹತ್ರ ಇತ್ತು? ಎಲ್ಲಿ ಹೇಳ್ತದೆ ಅದು? ಎರಡನೇ ಸಮುವೇಲ ಆರು ಹನ್ನೊಂದರಲ್ಲಿ ಯೆಹೋವನ ಮಂಜೂಷವು ಗತ್ ಊರಿನ ಒಬೇದ ಎದೋಮನ ಮನೆಯಲ್ಲಿ ಮೂರು ತಿಂಗಳ ಇತ್ತು.
ಯೆಹೋವನ ಮಂಜೂಷವು
ಮೂರು ತಿಂಗಳ ಇತ್ತು. ಆ ಕಾಲದಲ್ಲಿ ಯೆಹೋವನು ಅವನನ್ನು ಅವನ ಮನೆಯವರನ್ನು ಆಶೀರ್ವದಿಸಿದನು ಅಂತೇಳಿ ಹೇಳ್ತೀವಿ. ಆಶೀರ್ವದಿಸಿದನು. ಆ ಒಂದು ಮಂಜೂಷ ಇವತ್ತಿನ ದಿವಸದಲ್ಲಿ ನಮ್ಮ ಜೀವಿತದಲ್ಲಿ ಅದು ನಿಮ್ಮ ಮನೆಯಲ್ಲಿ ಇದೆಯಾ ಅಂತೇಳಿ ನಾವು ಯೋಚನೆ ಮಾಡೋಣ. ಎಲ್ಲರಿಗೂ ಇವತ್ತಿನ ದಿವಸದಲ್ಲಿ ಆ ಬಂಗಾರದ ತಗಡು ಹೊಚ್ಚಿ ಆ ಒಂದು ಬಂಗಾರದ ಪಾತ್ರೆಯಲ್ಲಿ ಅವುಗಳನ್ನು ಇಡಲಿಕ್ಕಾಗೋದಿಲ್ಲ.
ಆವತ್ತಿನ ದಿವಸದಲ್ಲಿ ಇಟ್ಟಿರ್ತಕ್ಕಂಥದ್ದು ಅದು ಸಾಕ್ಷಿಯಾಗಿ ಇವತ್ತು ನಮ್ಮ ಪೀಳಿಗೆಯಲ್ಲಿ ಜ್ಞಾಪಕ ಮಾಡ್ತದೆ ಅಂತಂದರೆ ಅದಕ್ಕೆಂಥ ಒಂದು ಶಕ್ತಿ ಇದೆ, ಅದಕ್ಕೆಂಥ ಜೀವವಿದೆ ಅಂತೇಳಿ ನಾವು ತಿಳಿದುಕೊಳ್ಳಬೇಕಾಗಿದೆ ಪ್ರಿಯರೇ. ಇಂದಿನ ದಿವಸದಲ್ಲಿ ಆ ಮಂಜೂಷದೋಪಾದಿಯಲ್ಲಿ ಅದನ್ನು ನಾವು ಅರ್ಥೈಸಿಕೊಂಡು ಅದರ ನೀತಿ ಬೋಧೆಗಳನ್ನು ನಾವು ಅನುಭವಿಸಿ ನಮ್ಮ ಜೀವಿತದಲ್ಲಿ ನಿಜ ಕ್ರೈಸ್ತನಾಗಿ ನೀವು ಒಂದು ವೇಳೆ ಬಾಳಿ ಬದುಕಿದ್ದೀಯಾದರೆ ನಿಮ್ಮ ಜೀವನ ಬಂಗಾರಮಯವಾಗ್ತದೆ. ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆಗಳು ಬರುವುದಿಲ್ಲ. ಪ್ರತಿಯೊಂದೊಂದಕ್ಕೆ ಏನಂತಂದರೆ, ಇಲ್ಲಿ ಎಬೆದೋಮನ ಮನೆಯಲ್ಲಿ ಯಾವ ರೀತಿಯಿಂದ ಇದ್ದಾಗ ಅವನ ಮನೆ ತುಂಬಿ ತುಳುಕ್ತಾ ಇತ್ತು, ಅವನ ಮನೆ ಕಣಜಗಳ ಬೀಡಾಗಿತ್ತು. ಅವನು ಹೆಚ್ಚಾಗಿ ಆಹಾರ ಸಮೃದ್ಧಿಯನ್ನು ಅವನು ಹೊಂದಿಕೊಂಡಿದ್ದ. ಅವನು ಯಾವಾಗಲೂ ಶಾಂತಿ, ಸಮಾಧಾನ, ಸಮೃದ್ಧತೆಯನ್ನು ಕ್ರೈಸ್ತ ಜೀವಿತದ ಪ್ರತಿಯೊಂದೊಂದು ಕ್ಷಣವನ್ನು ಆತನು ಅನುಭವಿಸಿದನು ಅಂತೇಳಿ ಹೇಳ್ತದೆ. ಅದರ ಸಲುವಾಗಿ ಈ ಒಂದು ಸಂದರ್ಭದಲ್ಲಿ ಪ್ರಿಯರೇ, ಈ ಎರಡು ಉದಾಹರಣೆಗಳು ಇಲ್ಲಿ ಯೇಸಪ್ಪನಿಗೆ ಇರ್ತಕ್ಕಂಥ ಯೆಹೋವನು ನನ್ನ ಸಂಗಡ ಇದ್ದರೆ ಅಲ್ಲಿ ಏನಾಗ್ತದೆ ಅಂತಂದರೆ, ಅವನ ಬಗ್ಗೆ, ಯೇಸಪ್ಪನ ಬಗ್ಗೆ, ಪಾಪ ಯೇಸಪ್ಪ ಎಷ್ಟು ದಿವಸ ಎಷ್ಟೋ ರಾಜನ ಮನೆಯಲ್ಲಿ ಅಷ್ಟು ಚೆನ್ನಾಗಿ ಓಡಾಡಿಕೊಂಡಿದ್ದ, ಆ ರಾಜನ ಪ್ರೀತಿಗೆ ಪಾತ್ರನಾಗಿದ್ದ, ಇವತ್ತು ಜೈಲು ಅನುಭವಿಸಬೇಕಾಗಿದೆ ಅಲ್ಲಿ ಅಂತಂದಾಗ ಆ ಜೈಲಿನ ಅಧಿಕಾರಿ ಹೇಳ್ತಾನೆ, ಇಲ್ಲ, ಅವನ ಬಗ್ಗೆ ಏನು ಚಿಂತೆ ಮಾಡಬೇಡ್ರಿ, ಯಾಕಂತಂದರೆ ಅವನ ಜೊತೆಗೆ ಯೆಹೋವನಿದ್ದಾನೆ, ಆತನ ಜೊತೆಗೆ ಯೆಹೋವನಿದ್ದಾನೆ. ಅವನು ಯೆಹೋವನಿದ್ದದಕ್ಕಾಗಿ ತನ್ನ ಆ ಒಂದು ದೇಶವನ್ನು ಬಿಟ್ಟು ಈ ದೇಶಕ್ಕೆ ಬಂದು ಈ ಪೋಟಿಫೋರನ ಕೈಯಲ್ಲಿ, ಆ ರಾಜನ ಕೈಯಲ್ಲಿ ಆತನು ಹಾಳಾಗಿ ದುಡಿದು ಆ ಹಾಳು ಮಗನಾಗಿ ಪ್ರೀತಿಯನ್ನು ಗಳಿಸಿರ್ತಕ್ಕಂಥ ಆ ಮಗನು ಜೈಲಿನಲ್ಲಿದ್ದರೂ ಕೂಡ ಯಾವ ಚಿಂತೆ ಮಾಡ್ತಾ ಮಾಡುವಂಗಿಲ್ಲ ಅಂತೇಳಿ ಹೇಳ್ತಾನೆ. ಅದಕ್ಕಾಗಿ ಇಲ್ಲಿಯೂ ಕೂಡ ಆದಿಕಾಂಡ ಪುಸ್ತಕದಲ್ಲಿ ಆತನು ಹೇಳ್ತಾನೆ ಏನಂತಂದರೆ, ಆದಿಕಾಂಡ ಮೂರನೇ ಇಪ್ಪತ್ತೊಂಬತ್ತನೇ ಅಧ್ಯಾಯದ ಮೂರನೇ ವಚನದಲ್ಲಿ ಆತನು ಹೇಳ್ತಾನೆ ಏನಂತಂದರೆ, ಯೆಹೋವನು ಯೋಸೇಫನ ಸಂಗಡವಿದ್ದು ಅವನು ಮಾಡುವ ಎಲ್ಲ ಕೆಲಸಗಳನ್ನೆಲ್ಲ ಸಫಲವಾಗುವಂತೆ ಮಾಡುತ್ತಾನೆಂದು ಅವನ ದಣಿಯು ತಿಳಿದು ಅವನ ಮೇಲೆ ದಯೆ ಇಟ್ಟು ಅವನ ಸ್ವಂತ ಸೇವಕನನ್ನಾಗಿ ನೇಮಿಸಿಕೊಂಡಿದ್ದ.
ಯೆಹೋವನು ಯೋಸೇಫನ ಅವನು ಮಾಡುವ ಕೆಲಸಗಳೆಲ್ಲಾ ಸಫಲವಾಗುವಂತೆ ಅವನ ದಣಿಯು ತಿಳಿದು ಅವನ ಮೇಲೆ ದಯೆಯಿಟ್ಟು ಅವನನ್ನು ತನ್ನ ಸೇವಕನನ್ನಾಗಿ ನೇಮಿಸಿಕೊಂಡನು.
ಸ್ವಂತ ಸೇವಕನನ್ನಾಗಿ ನೇಮಿಸಿಕೊಂಡಿದ್ದ. ಆನಂತರ ಅವನನ್ನು ಜೈಲಿಗೆ ತಳ್ಳಿದ್ದ. ಜೈಲಿಗೆ ತಳ್ಳಿದರೂ ಕೂಡ ಅವನಿಗೇನು ಚಿಂತೆ ಇರಲಿಲ್ಲ, ಯಾಕಂತಂದರೆ ಯೆಹೋವನು ಅವನ ಸಂಗಡ ಇದ್ದದಕ್ಕಾಗಿ ಅಂತೇಳಿ ಹೇಳ್ತದೆ. ಈ ರೀತಿಯಿಂದ ಇರ್ತಕ್ಕಂತಹ ಸಂದರ್ಭದಲ್ಲಿ ಕ್ರೈಸ್ತರಾಗಿರ್ತಕ್ಕಂತಹ ನಾವು ಈ ಒಂದು ಸಂದರ್ಭದಲ್ಲಿ ಈ ಮಂಜೂಷವನ್ನು ಯಾವ ರೀತಿಯಿಂದ ನಾವು ಹೋಲಿಸಿಕೊಂಡು ನಮ್ಮ ಜೀವನಕ್ಕೆ ಅರ್ಥೈಸಿಕೊಳ್ಳಬೇಕಾಗಿದೆ. ನಾವು ಅರ್ಥೈಸಿಕೊಳ್ಬೇಕಾಗಿರ್ತಕ್ಕಂಥದ್ದು ಏನಂತಂದರೆ, ದೇವರಿಗೆ ನಾನು ಹೇಳ್ತೇನೆ ಇಲ್ಲ, ಪ್ರಶ್ನೆ ಅನೇಕರು ಬಂದು ಪ್ರಶ್ನೆ ಕೇಳ್ತಾರೆ, ಅಯ್ಯರೇ ನಮ್ಮ ಮನೆಯಲ್ಲಿ ನಮ್ಮಲ್ಲಿ ಹಿರಿಯನಿಗೆ ಬಹಳ ತೊಂದರೆ ಆಗ್ತಾ ಇದೆ, ಬಹಳ ಕಷ್ಟ ಇದೆ ಅಂತಂದಾಗ ಆ ಪಾಸ್ಟರ್ ಸಹಜವಾಗಿ ಹೇಳ್ತಾನೆ ಏನಂತಂದರೆ, ಆಲಯಕ್ಕೆ ಬರಬೇಕು, ಪ್ರಾರ್ಥನೆ ಮಾಡಬೇಕು, ಸತ್ಯವೇದ ಓದಬೇಕು, ಆ ದೇವರ ಹಾಡುಗಳನ್ನು ಹಾಡಬೇಕು, ಈ ರೀತಿಯಿಂದ ಹೇಳ್ತೇವೆ ನಾವು. ಹೇಳಿದರೂ ಕೂಡ ಅದು ಆ ಮನೆ ಏನಾಗಿಬಿಡ್ತದೆ ಅಂದರೆ ಆಶೀರ್ವಾದದಿಂದ ವಂಚಿತವಾಗಿ ಬಿಡ್ತದೆ. ಆದರೆ ಅದಕ್ಕಾಗಿ ಇಲ್ಲಿ ದೇವರು ಹೇಳ್ತಾನೆ ಏನಂತಂದರೆ, ಪ್ರತಿಯೊಂದೊಂದು ಸಂದರ್ಭದಲ್ಲಿ ಆತನು ನಮ್ಮ ಜೊತೆ ಇರಬೇಕಾಗಿದ್ದೇ. ಆದರೆ ಆತನು ನಮ್ಮ ಜೊತೆ ಇದ್ದು ಯಾವಾಗಲೂ ನಮ್ಮನ್ನು ನಡೆಸುವ ಆತನಾಗಿದ್ದರೆ, ಆತನ ಚಿತ್ತಕ್ಕೆ ನಾವು ಒಳಪಟ್ಟಿದ್ದೀಯಾದರೆ ಏನಾಗಿರ್ತದೆ? ನಮ್ಮ ಜೀವಿತ ಭಾಳ ಸುಂದರಮಯವಾಗಿರ್ತದೆ ಅಂತೇಳಿ ನಾನು ಹೇಳಲಿಕ್ಕಿದ್ದೇನೆ. ಪ್ರತಿಯೊಬ್ಬೊಬ್ಬರು ತಿಳಿದುಕೊಳ್ಬೇಕು. ಏನೋ ಒಂದು ಕಾಟಾಚಾರಕ್ಕಾಗಿ ನಾವು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಮಯ ಇದೆ. ನಮ್ಮನ್ನು ಬಿಟ್ಟರೆ ಯಾರು ಆರಾಧನೆ ಮಾಡ್ತಾರೆ? ನಮ್ಮನ್ನು ಬಿಟ್ಟರೆ ಯಾರು ಹಾಡ್ತಾರೆ? ನಾವು ಆಲಯಕ್ಕೆ ಹೋಗದೇ ಇದ್ದರೆ ಯಾರು ಹೋಗ್ತಾರೆ ಅಂತಕ್ಕಂಥ ಇವು ಚಿಕ್ಕ ಚಿಕ್ಕ ಪ್ರಶ್ನೆಗಳನ್ನು ನಾವು ಮಾಡಿಕೊಳ್ಳಿಕ್ಕೆ ಹೋಗ್ಬಾರ್ದು. ಆಲಯ ಯಾರಿಗೆ ಬೇಕಾಗಿದೆ? ಆಲಯ ನನ್ನ ಸ್ವಂತಕ್ಕೆ ಬೇಕಾಗಿದೆ, ನನ್ನ ಹೃದಯಕ್ಕೆ ಬೇಕಾಗಿದೆ, ನನ್ನ ಜೀವಕ್ಕೆ ಬೇಕಾಗಿದೆ. ಆ ಅದ್ಭುತವಾಗಿರ್ತಕ್ಕಂಥ ಮಂಜೂಷ ಅದು ನಮ್ಮ ಹೃದಯದಲ್ಲಿರಬೇಕಾಗಿದೆ. ಅದ್ಭುತವಾಗಿರ್ತಕ್ಕಂಥ ಮಂಜೂಷ ನಮ್ಮ ಹೃದಯದಲ್ಲಿ, ನಮ್ಮ ಕುಟುಂಬದಲ್ಲಿರಬೇಕಾಗಿದೆ. ಅಲ್ಲಿ ಯಾರಿಗೂ ಡಾಂಬಿಕತನ ನಾಟಕ ಮಾಡ್ತಕ್ಕಂಥ ಅವಶ್ಯಕತೆಯೇ ಇಲ್ಲ. ಯಾಕೆಂದರೆ ಯೆಹೋವನು ದೇವರು ನಿಮ್ಮ ಜೊತೆಯಲ್ಲಿರ್ತಾನೆ, ನಿನ್ನ ಹೃದಯದಲ್ಲಿರ್ತಾನೆ, ನಿನ್ನ ಕಷ್ಟಗಳನ್ನು ಆತನ ಆಲಿಸ್ತಾನೆ, ನಿನ್ನ ದುಃಖಗಳನ್ನು ಆತನು ನೋಡ್ತಾನೆ. ನಮ್ಮ ಜೀವಿತದಲ್ಲಿ ಇಂಥ ಕೆಟ್ಟ ಗಳಿಗೆಗಳೇನಾದರೂ ಬಂದರೆ ನಾವು ಪ್ರಾರ್ಥನೆ ಮಾಡಿದಾಗ ನಮ್ಮ ಮನವಿಗೆ, ನಮ್ಮ ಪ್ರಾರ್ಥನೆಗೆ ಆತನು ಹೋಗೊಡ್ತಾನೆ. ನಮ್ಮ ಜೀವನ ಮತ್ತು ನಮ್ಮ ಜೀವಿತ ಸುಖಮಯವಾಗಿ ಆತನು ಮುನ್ನಡೆಸಲಿಕ್ಕಿದ್ದಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈಗ ನಾವು ಕರ್ತನ ರಾತ್ರಿ ಭೋಜನ ಸಂಸ್ಕಾರಕ್ಕೆ ಅಣಿಯಾಗುವ.